ಜೊತೆಗೆ ಇವತ್ತು ಬಹುದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥ ವಿದ್ಯಾವಂತರಿಗೆ ಕೆಲಸ ಇಲ್ಲದೆ ಪರದಾಡತಕ್ಕಂಥ ವ್ಯವಸ್ಥೆ. ಅದಕ್ಕೋಸ್ಕರ ಇವತ್ತು ನೂರಾರು ಕಂಪನಿಗಳು ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಇರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ನಮ್ಮಿಂದ ಆಗತಕ್ಕಂಥ ಸಹಕಾರವನ್ನ ಆ ಉದ್ಯೋಗದ ವಿಚಾರದಲ್ಲಿ ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾವು ಒಂದಷ್ಟು ಗ್ರೂಪ್ಗಳನ್ನ ಮಾಡಿ ಉದ್ಯೋಗ ಅವಕಾಶವನ್ನ ಬೇರೆ ಬೇರೆ ಕಂಪನಿಗಳನ್ನ ಸಂಪರ್ಕ ಮಾಡಿ ಅಲ್ಲಿರತಕ್ಕಂಥ ಅವಕಾಶಗಳನ್ನ ನಾವು ಸಾಮಾಜಿಕ ಜಾಲತಾಣಗಳ ಮುಖಾಂತರ ನಮ್ಮ ಗ್ರೂಪ್ಗಳಿಗೆ ಹಾಕಿ ಅನೇಕ ಸುಮಾರು ಈವರೆಗೆ ಸುಮಾರು 1,000 ಜನರಿಗೆ ನಮ್ಮ ಗ್ರೂಪಿನ ಮುಖಾಂತರ ಉದ್ಯೋಗ ಸಿಕ್ಕಿದೆ ಅನ್ನತಕ್ಕಂಥ ಸಂತೋಷ ನಮಗಿದೆ. ಯಾಕಂದ್ರೆ ಅವರು ಕೆಲಸ ಸಿಕ್ಕಿದ ತಕ್ಷಣ ನಮಗೆ ಹೇಳ್ತಾರೆ, ನಿಮ್ಮಿಂದಾಗಿ ನಮಗೆ ನಮ್ಮ ಜೀವನದ ಒಂದು ವ್ಯವಸ್ಥೆ ಪರಿಪೂರ್ಣ ಆಯಿತು ಅನ್ನತಕ್ಕಂಥ ಮಾತುಗಳನ್ನು ಉಲ್ಲೇಖ ಮಾಡಿದ್ರು. ಸುಮಾರು ಇವತ್ತು ಆ ಗ್ರೂಪಿನಲ್ಲಿ 14,000 ಜನ ಇವತ್ತು ಆ ಗ್ರೂಪಿನಲ್ಲಿ ಇವತ್ತು ಜೋಡಿಸಿಕೊಂಡಿದ್ದಾರೆ. ಎಲ್ಲರೂ ಕೂಡ ಬೇರೆ ಬೇರೆ ಕಂಪನಿಗಳು, ನಮ್ಮ ಬೆಂಗಳೂರಿನಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಅವರ ಮುಖಾಂತರ ಬೇರೆ ಬೇರೆ ಕಂಪನಿಗಳಲ್ಲಿ ಇದ್ದಂಥ ಅವಕಾಶಗಳ ಬಗ್ಗೆ ನಾವು ಗ್ರೂಪಿನಲ್ಲಿ ಹಾಕಿ ಆ ಗ್ರೂಪಿನ ಮುಖಾಂತರ ಅವರಿಗೆ ಕೆಲಸವನ್ನು ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಇನ್ನು ಸುಮಾರು 5 ಉದ್ದೇಶಗಳನ್ನು ಇಟ್ಟುಕೊಂಡು ಈ ಗ್ರೂಪ್ ಅತ್ಯಂತ ಯಶಸ್ವಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದೆ.